ಆಗಿದ್ದಂಥ ನರೇಂದ್ರ ಸ್ವಾಮಿ ಅವರಿಗೆ, ಹಾಗೆ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್ ನಮ್ಮ ಶಿವಶಂಕರ್ ಅವರಿಗೆ, ಚಂದ್ರಶೇಖರನವರಿಗೆ, ಈ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜರವರಿಗೆ, ನಾಗಭೂಷಣ್ ಅವರಿಗೆ, ಹೋರಾಟಗಾರರಾದಂಥ ಹಿರಿಯರಾದಂಥ ಮಾವಳ್ಳಿ ಶಂಕರ್ ಅವರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಶಿಷ್ಯರು ನೀರು ಮುಟ್ಟೇ ಇರಲಿ, ನೀರು ಮುಟ್ಟದಿರಲಿ, ನಿಮ್ಮ ಜೇಬೊಳಗೆ ಪೆನ್ ಬಂದಿದೆಯಲ್ಲ, ಪೆನ್ನು ಮೇಲೆ ಕೂತಿರೋರಿಗೆ ಕೆಳಗೆ ಕೂತಿರೋರಿಗೆ ಜೇಬಲ್ಲಿ ಪೆನ್ ಇಟ್ಕೊಂಡಿದ್ದೀರಲ್ಲ, ಆ ಪೆನ್ ಹೇಗೆ ಈ ನೂರ ಮೂವತ್ಮೂರನೇ ಜಯಂತಿಯಲ್ಲಿ ಬಹುಮುಖ್ಯವಾದ ವಿಷಯ. ನೀವು ಇತಿಹಾಸವನ್ನ ತಿಳ್ಕೊಳ್ಳಿಲ್ಲ ಅಂದ್ರೆ ಸಚಿವಾಲಯದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಕ್ ಆಗೋದಿಲ್ಲ.
ಕೊಂಡಂತ ಒಂದು ಇದಾಗಿದೆ. ಸಂಘಕ್ಕೂ ಕೂಡ ಬಹಳ ಗೌರವವನ್ನು ತಂದುಕೊಟ್ಟಿದೆ ಅಂತೇಳಿ ನನ್ನ ಕಾರ್ಯಕ್ರಮ ಸ್ಥಾಪನೆ ಆಗಿತ್ತು. ಅದು ಸುಮಾರು ಮೂರ್ನಾಲ್ಕು ಅಧ್ಯಕ್ಷರು ಆ ಸಂಘಕ್ಕೆ ಅಧ್ಯಕ್ಷರಾಗಿದ್ದರು. ಕಳೆದ ಬಾರಿ ಈಗ ಏನು ನಮಗೆ ಚಾರ್ಜ್ ಕೊಟ್ರಲ್ಲ, ಆ ಅಧ್ಯಕ್ಷರು ಆರ್ ಸೋಮಶೇಖರ್ ಅಂತಿದ್ರು, ಅವ್ರನ್ನ ಸನ್ಮಾನ ಮಾಡಿದ್ದೇವೆ. ಚಂದ್ರಶೇಖರ್ ಎಲ್ಲರು ಅಂತೇಳಿ ಅವರು ರಾಜ್ಯ ಮಟ್ಟದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ಸಂಘದ ಅಧ್ಯಕ್ಷರು, ಅವ್ರನ್ನ ಸನ್ಮಾನ ಮಾಡಿದ್ದೇವೆ. ಶ್ರೀ ಡಿ ಶಿವಶಂಕರ್ ಅಂತೇಳಿ ಸಮನ್ವಯ ಸಮಿತಿ ಅಧ್ಯಕ್ಷರು, ಅವ್ರನ್ನ ಸನ್ಮಾನ ಮಾಡಿದ್ದೇವೆ. ಆಮೇಲೆ ದಲಿತ ಸಂಘಟನೆಯ ನಾಯಕರು ನಿಮ್ಗೆಲ್ಲರಿಗೂ ಗೊತ್ತಿದೆಯಲ್ಲ, ಜಗದೀಶ್ ಮಾವಳಿ ಶಂಕರ್ ಅವರು ಬಂದಿದ್ದರು, ಅವರು ಕೂಡ ಅವ್ರನ್ನ ಸನ್ಮಾನ ಮಾಡಿದ್ದೇವೆ.
ಮಾವಳಿ ಮಾವಳಿ ಸಂಘ.
ಮತ್ತು ಇನ್ನಿತರೆ ಎಲ್ಲ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ರು.
ನೋಡಿ sir, U U U U U P S L ಇದಾದ
ಬಹಳ ಇಂಪಾರ್ಟೆಂಟ್ ಸಮುದಾಯದ ಒಬ್ಬ ಸಮುದಾಯದವರು, ನಮ್ಮ ನಿಮ್ಮೆಲ್ಲರ ಪ್ರತಿಭೆ, ಯುವ ಪ್ರತಿಭೆ, ಯು ಪಿ ಎಸ್ ಸಿನಲ್ಲಿ ನೂರ ಹದಿಮೂರನೇ ರ್ಯಾಂಕನ್ನು ಪಡೆದಂಥ ಶ್ರೀ
ಚಂದ್ರಭೂಷಣ್ಗೆ ಬ ಇದಾಯ್ತದಂತೆ. ಚಂದ್ರಭೂಷಣ್.
ಚಂದ್ರಭೂಷಣ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇತ್ತು. ಪ್ರತಿಭೆ ಪ್ರತಿಭೆ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂಲಕನೇ ಬಂದಿರ್ತಕ್ಕಂಥ ಆ ಪ್ರತಿಭೆಯನ್ನು ಸನ್ಮಾನ ಮಾಡ್ತಕ್ಕಂಥದ್ದು. ಯು ಪಿ ಎಸ್ ಸಿಯಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಬಹಳ ದೊಡ್ಡ ಮಟ್ಟದಾಗಿತ್ತು. ಆ ಪಂಗಡದ ನೌಕರರ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರ ಸಚಿವಾಲಯದ ಕ್ಲಬ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಆಗಮಿಸಿದ್ರು, ಸನ್ಮಾನ್ಯ ಶ್ರೀ ನರೇಂದ್ರ ಸ್ವಾಮಿ ಅವರು ಆಗಮಿಸಿದ್ರು. ಹಾಗಾಗಿ ನಾವು ಸರ್ಕಾರನ ಇಲ್ಲ ಅಭಿನಂದಿಸಲೇಬೇಕು, ಬೇರೆ ಏನು ನಮ್ಮದು ಬೇಡಿಕೆ ಇರಲಿಲ್ಲ. ಬೇಡಿಕೆ ಇದ್ದಿದ್ದೇ ಪೇ ಸ್ಕೇಲು. ಪೇ ಸ್ಕೇಲ್ ಕೊಟ್ಟಿದ್ಮೇಲೆ ಘನ ಸರ್ಕಾರವನ್ನು ನಾವು ಅಭಿನಂದಿಸಿದ್ದೇವೆ ಮತ್ತು ಬೇರೆ ಒಂದು ಕಾರ್ಯಕ್ರಮದಲ್ಲಿ ನಾವು ಅಭಿನಂದಿಸಲಿಕ್ಕೆ ಹೊರಡ್ತಾ ಇದ್ದೀವಿ. ಇಲ್ಲಿ ಏನಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಎಲ್ಲರ ಮೂಲಕ, ಅಂದರೆ ಒಂದು ಸಭಾ ಸಮಾರಂಭದ ಮೂಲಕ ಅವರ ಚಿಂತನೆಗಳನ್ನು ಪಸರಿಸಬೇಕು, ಡಿಸ್ಪರ್ಸ್ ಮಾಡಬೇಕು, ಅವರನ್ನು ನೆನೆಸ್ಕೊಬೇಕು. ಪ್ರತಿ ವರ್ಷ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಉದ್ದೇಶ ಏನು ಅಂದರೆ, ಅವರ ಚಿಂತನೆಗಳು, ಅವರ ಆಲೋಚನೆಗಳನ್ನು ಸಾಕಾರಗೊಳ್ತಿದ್ದಾವ ಇಲ್ವಾ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೇಕಾಗ್ತದೆ. ನಮ್ಗೆ ವಿಚಾರನೇ ಗೊತ್ತಿಲ್ಲ ಅಂದರೆ ಸಾಕಾರ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಇಡೀ ರಾಷ್ಟ್ರದುದ್ದಕ್ಕೂ ಇಡೀ ರಾಷ್ಟ್ರದುದ್ದಕ್ಕೂ ಎಲ್ಲ ಕಡೆ ಬರ್ತ್ಡೇ ಮೂಲಕ ಅಥವಾ ಯಾವುದೇ ಸಮಾರಂಭದಲ್ಲಿ ಅವರೊಬ್ಬರು ದೊಡ್ಡ ಐಕಾನ್, ಸಂವಿಧಾನ ಸಭೆಯಲ್ಲಿರ್ಬೋದು, ಸಂಸತ್ತಲ್ಲಿರ್ಬೋದು, ರಾಜ್ಯ ಸರ್ಕಾರದಲ್ಲಿರ್ಬೋದು, ಯಾವುದೇ ವ್ಯಕ್ತಿ ಇಡೀ ಈ ದೇಶದ ಇಡೀ ಈ ದೇಶದ ನೂರ ಐವತ್ತು ಕೋಟಿ ಜನಸಂಖ್ಯೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಈ ಸರ್ಕಾರ ನಡೀತಾ ಇದೆ, ಈ ದೇಶ.